4 ಕ್ರೋರ್ ರುಪೀಸ್ ಎಸ್ಟಿಮೇಷನ್ ಸರಿಯಾಗಿ ಹಾಕಿ ಕೊಡಲಿಲ್ಲ ಅಂತಂದ್ರೆ ಕಾಂಟ್ರಾಕ್ಟ್ ಸಿಗಲ್ದು. 4 ಕರೋಡ್ ರೂಪಾಯಿ ಲಾಸ್ ಆಗೋಯ್ತು ಅಂತಂದ್ರೆ ರಿಟರ್ನ್ ಬ್ಯಾಕ್ ಮಾಡಿ. ನಾ ಮಸ್ತ್ ದಿಖ್ ರಹಾ ಹೈ ಆಜ್, ವಾಹ್. ಎಲ್ರಿಗೂ ಗುಡ್ ಮಾರ್ನಿಂಗ್. ಈಗ ನೋಡ್ರಿ, ಈಗ ಬರ್ತು ಬಂದು ಕೊಟ್ಟಿದ್ದಾರೆ. ಸೀದಾ ತಾ ಸರಿ ತಾ ಉಲ್ಟಾ ಯಾಕೆ ತರ್ಲತ್ತಿ ಖಾಲಿ?
ಮತ್ತು ಇನ್ನೊಂದ್ಸಲಿ ಹೋಗ್ಬೇಕ್ರಿ, ಇದು ಹೆಸರು ಹೊಲ.
ಅದು ತಲೆ ಓಡಿಸ್ಬೇಡ ರಾಜ, ಈ ಸೈಕಲ್ ಅದ ಗಾಡಿ. ಒಬ್ರದ್ದು ಪೆಂಡಿಂಗ್ ವರ್ಕ್ ಇತ್ತು, ರಾಜ್ ಬಹದ್ದೂರ್ ಅಂತಂದು, ಅವ್ರದ್ದು ಕಂಪ್ಲೀಟ್ ಮಾಡಿಕೊಡ್ತಿದ್ದೀನಿ. ಇವಾಗ ಕಾಲ್ ಮಾಡಿ ಕೇಳ್ದೆ ಏನಾದರೂ ಚೇಂಜಸ್ ಇದ್ರೆ. ಇವ್ರದ್ದು ಒಬ್ರದ್ದು ಈಗ ಸಬ್ಮಿಟ್ ಇವಾಗ ಮಾಡ್ತೀನಿ. ಭಾಳ ದಿವಸ ಆಯ್ತು ಸಬ್ಮಿಟ್ ಮಾಡಕರಿ, ಇದ್ರ ಬಾದ್ ಮತ್ತೆ ಇನ್ನೂ ಚೇಂಜಸ್ ಮಾಡೋ. Good morning all of you. ನಂದೊಂದು ಮಿನಿ vlog ಒಂದು 2 ದಿವಸ ಹಿಂದೆ ಬಿಟ್ಟಿದ, ಅದು ಭೀ ನೋಡ್ಕೋರಿ, ಚಲೋ ಅನಿಸ್ತದ. ನೀವು ಕಮೆಂಟ್ ಮಾಡಿ, ಮಿನಿ vlog ಮಾಡಲಿ ಏನು ಲಾಂಗ್ ವಿಡಿಯೋಸ್ದ vlog. ಊಟ ಮಾಡಕ್ಕೆ ಹೋಗಾರ. अभी मैं भी जा रहा हूँ साइड की तरफ। होगा यार, पूरा चमक रहा देखो मेरी गाड़ी। ये काम आज तो होता क्या नहीं बोल। ಅವು ತಿಲ್ಲತ್ರ ಮುಟ್ಬಾರ್ದು ನೋಡ, ಕಸ್ತಾವ. ಚಲೋ ಆಗ್ಯದ ನಿಬ್ಬ ಕೊಡು ಹತ್ತೆ. जस्ट आया घर को, एक साइट है, उस साइट को दिखाता हूँ आप लोगों को। देखिए, ಊಟ ಮಾಡಿ ಹೊರಗೆ ಹೋಗ सुबह ಆಗ್ಯಾವ। तो अभी आया इधर सूर्या प्लाईवुड को मटेरियल मिलते हैं। ನೋಡ್ರಿ, ಇದು ಆರ್ಡರ್ ಮಾಡಿರ್ಲತ್ತದ.
ಈಗ ಹೆಂಗೆ ಅದ್ರದ್ದು ಮಾಡಲಿ?
ಆಲ್ಮೋಸ್ಟ್ ಸೇಮ್. ಇದ್ರ ಫುಲ್ ವ್ಯೂ ತೋರಿಸ್ತಾ ನಿಮಗೆ.
ಆರ್ಡರ್ ಕೊಟ್ಟರೆ ನಾಳೆ ಸಿಗ್ತಾವ, ನಾಳೆ ಸಿಗ್ತಾವ.
HPL sheet का ऑर्डर हुआ जो है, नेक्स्ट SS railing glass का रेट पूछ को आता हूँ मैं। पे आया था भवानी स्टील का। आज कनकदास जयंती है ना, मस्त दिख रहा है आज, वाह। कनकदास जयंती। ಶರ್ಟ್ ಎರಡು ಶರ್ಟ್ ತೊಗೊಂಡಿದ್ದೆ ನೋಡ್ರಿ ಸರ್, 400 400, 800 ರೂಪಾಯಿದಾಗ 2 ದಿನ ಉಟ್ಕೊಳಕ್ಕೆ ಆಯ್ತಾವ. मेरे दोस्त का फ्लैट को आया, देखो इधर बैठा। ठंड बहुत है यार बाहर, दबाकू ठंड है। ಬಂದ ನಮ್ಮ ದೋಸ್ತ್। ಹಾಯ್ ಕೃಷ್ಣ, ನಮಸ್ತೆ।
नमस्कार दर्शकों,
नमस्कार, बैठो।
हम सिर्फ कंटेंट बन गए हैं हमारे दोस्त के लिए। एक वक्त था जब ये दोस्त बन के आता था, हम बाहर जाते थे, घूमते थे, फिरते थे, लेकिन आप के चक्कर में ये हमारे में सिर्फ कंटेंट ढूंढ रहा है।
पूजा हो गया दोस्त को?
सब हो गया।
अच्छा, फिर जैकेट पहन को नहीं आए?
चलता अब हैदराबाद अप एंड डाउन करे सो हूँ, बारिश में रात रात भर आए सो हूँ, 150 किलोमीटर, सब आदत गिर गया। दिखने में मेत्तुक दिखतो लेकिन है अंदर दम है।
खटमुट है।
हाँ।
ನಮ್ಮ ಫ್ರೆಂಡ್ ಮನೆದಿಂದ ಮತ್ತು ವಾಪಸ್ ಬಂದ ಮನೆಗೂ. ಭಾಳ ಚಳಿ ಆಗಲತ್ತಿ ಇವತ್ತು, ಥಂಡಿ ಭಾಳ ಬಿಟ್ಟದ ಹೊರಗೆ. ಊಟ ಆಯಿತು. ಊಟ ಆದ ನಂತರ ನೋಡ್ರಿ, ನಾ ಶರ್ಟ್ ತಂದಿದ್ದಲ್ಲ, ನಿಮಗೆ ತೋರಿಸ್ತೀನಿ. ಪಸಂದ್ ಬಂದ ನನಗೆ. ಸುಮ್ಮನೆ ಉಟ್ಕೊಂಡ ಹಾರೋಡದ ಸುಮ್ಮನೆ ಕ್ಯಾನ್ ಏನು ಮಾಡೋದಿರ್ತದೆ ಹೇಳ್ರಿ.
ಇಲ್ಲಿ ರಿಯಲ್ದಾಗ ನೋಡಿದ್ರೆ ಸ್ವಲ್ಪ ಕಲರ್ ಡಿಫ್ರೆನ್ಸ್ ಕಾಣುತ್ತೆ. ಎಕ್ದಮ್ ಇಲ್ಲಿ ಬ್ರೈಟಿಶ್ ವೈಟ್ ಕಾಣತ್ತದ, it B bright white ಇಲ್ಲ, ಠೀಕ್ ಠಾಕ್ ಅದ. ಬ್ಲ್ಯಾಕ್ ಕಲರ್ ಗುಂಡಿಗಳವ, ಚಂದ ಕಾಣತ್ತದ ಬಿಡ್ರಿ. ಎಲ್ರಿಗೆ ಗುಡ್ ನೈಟು. ಅದಕ್ಕಿಂತ ಮೊದಲು ಒಂದು ಹಾರರ್ ಮೂವಿ ಹಚ್ಕೊ ಹಚ್ತೆ ನೋಡಿ ಮಲ್ಕೋತೀನಿ. ರಾತ್ರಿ 10 ಮ್ಯಾಲಾಯಿತು. ಒಂದು ಚೀಸ್ ಏನದ ಅಂದ್ರೆ ಅಮೌಂಟು ಅವ್ರೊಬ್ರು ಹಾಕಿರು ಎಸ್ಟಿಮೇಟ್ ಕಡೆಯಿಂದ. ಸೊ ಅಮೌಂಟ್ ಅವ್ರಿಗೆ ರಿಟರ್ನ್ ಮಾಡಿಬಿಟ್ಟ. ಯಾಕಂದ್ರೆ ಅದು ನಂಗೆ ಬರ್ತಾಯಿಲ್ಲ, ವರ್ಕ್ ತಿಳಿತಾನೆ ಇಲ್ಲ ಫಸ್ಟ್ ಮಾತು. ಸೊ ಸುಮ್ಮನೆ ಯಾಕೆ ಅವ್ರು ದೊಡ್ಡ ದೊಡ್ಡ 4 ಕ್ರೋರ್ದಷ್ಟು ಕಾಂಟ್ರಾಕ್ಟ್ ತೊಗೋದಾರಂತ, 4 ಕ್ರೋರ್ ರುಪೀಸ್. ಅದು ಎಸ್ಟಿಮೇಷನ್ ಸರಿಯಾಗಿ ಹಾಕಿ ಕೊಡಲಿಲ್ಲ ಅಂತಂದ್ರೆ ಮತ್ತು ಅವ್ರದ್ದು ಕಾಂಟ್ರಾಕ್ಟ್ ಸಿಗಲ್ದು, 4 ಕರೋಡ್ ರೂಪಾಯಿ ಲಾಸ್ ಆಗೋಯ್ತದೆ. ಅಂದ್ರೆ ಒಂದು ಗುತ್ತಿಗೆ ಹೊಂಟೋಗಿದ್ದದು, ಕೈ ಬಂದಿತ್ತು ಹೊತ್ತು ಬಾಯಿಗೆ ಬರ್ಲಿಲ್ಲಂಗೆ ಆಗ್ತದೆ. ಅದ್ರ ಕಡೆಯಿಂದ ನಂಗೆ ಅದು ಅಷ್ಟು ತಿಳಿತಾ ಇಲ್ಲ ಅಂತಂದು ಮತ್ತೆ ಇದು ಮಾಡ್ದೆ. ಸುಮ್ಮನೆ ಸ್ವಲ್ಪ ಅಮೌಂಟ್ ಕಡೆಯಿಂದ ಯಾಕೆ ಅವ್ರಿಗೆ ಲಾಸ್ ಮಾಡೋದು ರಿಟರ್ನ್ ಬ್ಯಾಕ್ ಮಾಡಿದೆ. ನಾರ್ಮಲ್ ನಾ ಯಾವುದೇ ಎಕ್ಸ್ಪರ್ಟ್ ಇದ್ದೆ ಅದೇ ವರ್ಕ್ ಮಾಡ್ತೀನಿ ನೋಡ್ರಿ. ಎಸ್ಟಿಮೇಷನ್ ಎಲ್ಲ ಮುಂದಿನ ಮುಂದೆ ಒಳಗೆ ಬರ್ತದೆ ತಗೋರಿ. ಪಾರ್ಟ್ 2 ಅಂತ ಅದೇ ತೋರ್ಸಿಂದೆ ಮನೆ ತೋರಿಸ್ತೇವೆ. ಸ್ವಿಮ್ಮಿಂಗ್ ಪೂಲ್ ಇರ್ತದೆ ಒಳಗೆ ಡುಪ್ಲೆಕ್ಸ್. ವಾ ಏನೋ ಕಾಲಾ ಜಾದು ನೋಡೋದು ಖತರ್ನಾಕ್ ಅದ.